ವಯನಾಡು ಪ್ರಕೃತಿ ಸೌಂದರ್ಯಕ್ಕೆ ಹೆಸರುವಾಸಿಯಾದ ಪ್ರಮುಖ ಪ್ರವಾಸಿ ತಾಣ. ತನ್ನ ಶುಭ್ರ ಪರಿಸರವನ್ನು ಉಳಿಸಿಕೊಂಡಿರುವ ಕೇರಳದ ಕೆಲವೇ ಜಿಲ್ಲೆಗಳಲ್ಲಿ ಒಂದು. ಈ ವಯನಾಡು ಯಾವಾಗಲೂ ತನ್ನತ್ತ ಅತಿಯಾದ ಪ್ರವಾಸಿಗರನ್ನ ಸೆಳೀತಿತ್ತು. ಪ್ರವಾಸಿಗರು ಕೂಡ ವಯನಾಡು ಪ್ರವಾಸ ಎಂದರೆ ಮಂದಹಾಸ ಬೀರ್ತಿದ್ರು. ಆದರೆ ಇದೀಗ ವಯನಾಡಿನ ಹೆಸರು ಕೇಳಿದ್ರೆ ಬೆಚ್ಚಿ ಬೀಳ್ತಾರೆ. ಇದಕ್ಕೆ ಕಾರಣ ಭೀಕರ ಚೂರಲ್ ಮಲೆ ದುರಂತ. ಸ್ವಲ್ಪ ದಿನಗಳ ಹಿಂದೆ ಕರ್ನಾಟಕದ ಶಿರೂರು ಬಳಿಯ ಗುಡ್ಡ ಕುಸಿತವಾಗಿ ಹಲವರು ಜೀವಂತ ಸಮಾಧಿಯಾದರು. ಈ ಘಟನೆ ಮಾಸುವ ಮುನ್ನವೇ ನೆರೆಯ ರಾಜ್ಯ ಕೇರಳದ ವಯನಾಡುವಿನಲ್ಲಿ ಅದಕ್ಕೂ ಮಿಗಿಲಾದ ಗುಡ್ಡ ಕುಸಿತ ಉಂಟಾಗಿ 100ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಇದು ಅಂತಿಂತ ಪ್ರಳಯ ಅಲ್ಲ, ಇಡೀ ಊರಿಗೆ ಊರನ್ನೇ ಸ್ಮಶಾನ ಮಾಡಿದ ಪ್ರಳಯ. ಮನೆ, ಮಠ, ಜೀವ ಎಲ್ಲವನ್ನ ಕ್ಷಣಾರ್ಧದಲ್ಲಿ ಈ ಪ್ರಳಯ ತನ್ನ ಒಡಲಲ್ಲಿ ಸೇರಿಸಿಕೊಂಡು ಬಹುದೂರಕ್ಕೆ ಹರಿದು ಹೋಗಿದೆ. ಇಲ್ಲೊಂದು ಊರು ಇತ್ತ, ಇಲ್ಲಿ ನೂರಾರು ಜನರು ಬದುಕಿದ್ರ ಎಂಬ ಯಾವ ಕುರುಹು ಸಿಗದಂತೆ ಈ ಪ್ರಳಯ ಕ್ಷಣಾರ್ಧದಲ್ಲಿ ಮಾಡಿಬಿಟ್ಟಿದೆ. ರಾತ್ರೋರಾತ್ರಿ ಊರಿನ 50%ರಷ್ಟು ಜನ ಜಲಸಮಾಧಿಯಾಗಿದ್ದಾರೆ. ಮನೆ, ತೋಟ, ಶಾಲೆ, ದೇವಸ್ಥಾನ, ಮಸೀದಿಗಳು ನೀರಿನಲ್ಲಿ ಕೊಚ್ಚಿ ಹೋಗಿವೆ. ಇದು ಕೇರಳದ ವಯನಾಡು ಜಿಲ್ಲೆಯ ಮೇಪಾಡಿ ಪಟ್ಟಣದಿಂದ 8 ಕಿಲೋಮೀಟರ್ ದೂರದಲ್ಲಿರುವ ಮಂಡಕ್ಷ ಎಂಬ ಬೆಟ್ಟದ ತಪ್ಪಲಿನ ಚೋರಲ್ಮಲೆ ಗ್ರಾಮದ ಸ್ಥಿತಿ. ಈ ಗ್ರಾಮದಲ್ಲಿ 500 ಮನೆಗಳಿದ್ದು ಗ್ರಾಮಕ್ಕೆ ಹೊಂದಿಕೊಂಡಂತೆ ಚೂರಲ್ಮಲೆ ಎಂಬ ನದಿ ನಿಧಾನವಾಗಿ ಹರಿತಿತ್ತು. ಮಂಡಕ್ಷ್ಯ ಎಂಬ ಬೆಟ್ಟದಿಂದ ಹರಿಯುವ ನೀರಿನಿಂದ ಚೂರಲ್ಮಲೈ ನದಿ ಸೃಷ್ಟಿಯಾಗಿ ಹರಿಯುತ್ತದೆ. ಇದರ ವೈಭೋಗ ನೋಡುವುದೇ ಕಣ್ಣಿಗೆ ಹಬ್ಬವಾಗಿತ್ತು. ಆದರೆ ಈಗ ಅದೇ ನದಿ ಇಡೀ ಊರನ್ನೇ ಆಹುತಿ ಪಡೆದಿದೆ. ಅಷ್ಟರ ಮಟ್ಟಿಗೆ ಈ ನದಿ 5 ಊರನ್ನ ತನ್ನ ಒಡಲಲ್ಲಿ ಸೇರಿಸಿಕೊಂಡು ಯಮಕೇಕೆ ಹಾಕಿದೆ. ಚೂರಲ್ಮಲೈನಲ್ಲಿ ಇದ್ದವರೆಲ್ಲ ಬಹುತೇಕ ಕಾರ್ಮಿಕ ವರ್ಗದ ಜನ. ಸುತ್ತಮುತ್ತಲಿನ ಎಸ್ಟೇಟ್ ನೋಡಿಕೊಳ್ಳುತ್ತಾ ಬದುಕು ಕಟ್ಟಿಕೊಂಡವರು. ಇದರಲ್ಲಿ 20%ರಷ್ಟು ಕುಟುಂಬಗಳ ಯುವಕರು ದುಬೈಗೆ ಕೆಲಸಕ್ಕೆ ಹೋಗಿದ್ದಾರೆ. ಇಲ್ಲಿ ಇದ್ದದ್ದು ಇಡೀ ವಯಸ್ಸಿನ ತಂದೆ ತಾಯಿಗಳು ಮಾತ್ರ ಮತ್ತು ಕೆಲವರು ತಮ್ಮ ಹೆಂಡತಿ ಮಕ್ಕಳನ್ನ ಇಲ್ಲೇ ಬಿಟ್ಟು ದುಬೈನಲ್ಲಿ ದುಡಿದು ಇವರನ್ನ ಸಾಕ್ತಿದ್ರು. ಒಂದರ್ಥದಲ್ಲಿ ಈ ಊರು ಸ್ವರ್ಗದಂತಿತ್ತು. ಸುತ್ತ ಬೆಟ್ಟ, ಊರಿನ ಮಧ್ಯೆ ತಣ್ಣಗೆ ಹರಿಯುವ ನದಿ, ಮನೆಯ ಮುಂಭಾಗವೇ ಕೆಲಸ, ಬಡತನ ನಿವಾರಣೆಗೆ ಮಗ ಗಂಡ ದುಬೈನಿಂದ ಕಳಿಸ್ತಿದ್ದ ಹಣ ಇವರಿಗೆ ಇವರ ಬದುಕಿಗೆ ಎಷ್ಟು ಸಾಕಾಗಿತ್ತು. ಊರಿನಿಂದ 8 ಕಿಲೋಮೀಟರ್ ದೂರ ಇರುವ ಮೆಪ್ಪಾಡಿ ಎಂಬ ಪಟ್ಟಣದ ಸಹವಾಸವೂ ಬೇಡ ಎಂಬಂತೆ ಇಲ್ಲಿ ಕುಟುಂಬಗಳು ಬದುಕುತ್ತಿದ್ವು. ಕಳೆದ 15 ದಿನಗಳಿಂದ ಕೇರಳದಲ್ಲಿ ಕುಂಭದ್ರೋಣ ಮಳೆಯಾಗಿದೆ. ಹೀಗಾಗಿ ಚಿಕ್ಕ ನದಿಗಳು ಕೂಡ ಭೋರ್ಗರೆದು ಹರಿಯುತ್ತಿವೆ. ಆದರೂ ಚೋರಲ್ಮಲೈ ನದಿ ಅಪಾಯದ ಮಟ್ಟ ಮೀರಿರಲಿಲ್ಲ.
ಯಾವಾಗಲೂ ಈ ನದಿಗೆ ಸೌಮ್ಯವೇ ಭೂಷಣವಾಗಿತ್ತು. ಹೀಗಾಗಿಯೇ ಈ ಗ್ರಾಮದ ಜನರು ಯಾವ ಆತಂಕವೂ ಇಲ್ಲದೆ ನಿದ್ದೆಗೆ ಜಾರಿದ್ರು. ದುಬೈನಲ್ಲಿರುವ ಈ ಕುಟುಂಬಗಳ ಆಧಾರಕರುಗಳಿಗೂ ಮಳೆ ಹೆಚ್ಚಾಯ್ತು, ಈಗ ಹೇಗಪ್ಪ ಎಂಬ ಕಿಂಚಿತ್ತು ಆತಂಕ ಕೂಡ ಇರಲಿಲ್ಲ. ಆದರೆ ಮಧ್ಯರಾತ್ರಿ 1 ಗಂಟೆಗೆ ನದಿಯ ವರಸೆಯೇ ಬದಲಾಗಿತ್ತು. ದೈವ ಕಳಿಯಲ್ಲಿದ್ದ ನದಿ ಯಮಸ್ವರೂಪಿಯಾಗಿ ಬದಲಾಯಿತು. ಹೀಗೆ ನದಿ ಯಮಸ್ವರೂಪಿಯಾಗಿ ಬದಲಾಗಲು ಕಾರಣ ಮಂಡಕ್ಷ್ಯ ಬೆಟ್ಟದಲ್ಲಿ ಉಂಟಾದ ಭಾರೀ ಜಲಸ್ಫೋಟ. ಈ ಸ್ಫೋಟದ ಪರಿಣಾಮ ಚೋರಲ್ಮಲೈ ನದಿಯ ಒಡಲಿಗೆ ಏಕಾಏಕಿ ಭಾರೀ ಪ್ರಮಾಣದ ನೀರು ಸೇರಿತು. ನೀರಿನ ಜೊತೆಗೆ ಬೆಟ್ಟದಲ್ಲಿನ ಭಾರೀ ಬಂಡೆಗಳು ಹೂವಿನ ರೀತಿ ನದಿಯಲ್ಲಿ ಹರಿದು ಬಂದವು. ನದಿಯ ಭೋರ್ಗರೆತದ ಸದ್ದು ಜೋರಾಯಿತು. ಈ ಸದ್ದೆ ನೂರಾರು ಕನಸುಗಳನ್ನ ಹೊದ್ದು ಮಲಗಿದ್ದ ಜನರ ಬದುಕಿಗೆ ಚರಮಗೀತೆಯಾಯಿತು. ಒಟ್ಟಾರೆಯಾಗಿ ನೆಮ್ಮದಿಯ ನಿದ್ದೆಯಲ್ಲಿ ಕನಸು ಕಾಣ್ತಿದ್ದ ಎಷ್ಟೋ ಜೀವಗಳು ಚಿರನಿದ್ರೆಗೆ ಜಾರಿದವು.